Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಜೊತೆ ಜಯ ಮಾತಾಡ್ತಾ ಇರ್ತಾರೆ. ಅವನು ಈ ಮನೆಗೆ ಡ್ರೈವರ್ ಇರ್ಬೋದಮ್ಮ, ಆದರೆ ಅವನು ನನಗೆ ಮಗನಿಗಿಂತ ಹೆಚ್ಚು. ವಿಕ್ರಮ್ಗೆ ಮದುವೆ ಆಗಿ 2ನೇ ವರ್ಷ ಇದು, ಆದ್ರೂ ಅವನ ಹೆಂಡ್ತಿನ ಎಷ್ಟು ಪ್ರೀತಿ ಮಾಡ್ತಾನೆ ಗೊತ್ತಾ, ಒಂದು ಕ್ಷಣ ಕೂಡ ಅವನು ಬಿಟ್ಟಿರಲ್ಲ ಅಂತ ಜಯ ಹೇಳ್ತಾಳೆ. ಅಮ್ಮ, ನನ್ನ ಪ್ರೀತಮ್ ಮದುವೆ ಆಗಿ ಎಷ್ಟು ವರ್ಷ ಆಯಿತು ಅಂತ ವೇದ ಕೇಳ್ತಾಳೆ. ನಿನ್ ಮದುವೆ ಆಗಿ ಮೊದಲನೇ ವರ್ಷ ಮುಗೀತಮ್ಮ, ಇವಾಗ 2ನೇ ವರ್ಷ ಅಂತ ಜಯ ಹೇಳ್ತಾಳೆ. ನನ್ಗೆ ಯಾಕಮ್ಮ ಪ್ರೀತಮ್ ಮೇಲೆ ಆ ಥರ ಭಾವನೆನೇ ಬರ್ತಾ ಇಲ್ಲ, ಒಂಥರ ಟೆನ್ಷನ್ ಆಗುತ್ತಮ್ಮ. ಹಂಗಂತ ದೂರ ಹೋಗಿ ಅಂತ ಹೇಳೋಕ್ಕೂ ಆಗ್ತಿಲ್ಲ, ಆದ್ರೆ ಹತ್ರ ಆಗೋದಕ್ಕೆ ನನ್ನ ಮನ್ಸಂತೂ ಒಪ್ತಾ ಇಲ್ಲ. ಯಾಕಮ್ಮ ಯಾಕೆ ಈ ಥರ ಎಲ್ಲ ಆಗ್ತಾ ಇದೆ ನನಗೆ? ಅಮ್ಮ, ನಾನಿದನ್ನೆಲ್ಲ ಮರೆಯೋದಕ್ಕೂ ಮುಂಚೆ ನಾನು ಪ್ರೀತಮ್ ಹೇಗಿದ್ವಿ, ಅನ್ಯೂನ್ಯತೆಯಿಂದ ಇದ್ವಾ ನಾವು ಅಂತ ವೇದ ಕೇಳ್ತಾಳೆ. ಜಯ ಏನು ಹೇಳ್ಬೇಕಂತ ಗೊತ್ತಾಗದೆ, ನೋಡಮ್ಮ ಇದ್ರ ಬಗ್ಗೆ ಎಲ್ಲ ತುಂಬ ಯೋಚನೆ ಮಾಡಬೇಡ, ಹೋಗ್ತಾ ಹೋಗ್ತಾ ಎಲ್ಲ ನಿನಗೇನೆ ಅರ್ಥ ಆಗುತ್ತೆ, ಬಾ ಹಸ್ಕೊಂಡಿದ್ಯಾ ಊಟ ಕೊಡ್ತೀನಿ ಊಟ ಮಾಡು ಅಂತ ಜಯ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಅಲ್ಲೇ ನಿಂತ್ಕೊಂಡು ಎಲ್ಲನೂ ಕೇಳಿಸ್ಕೊಂತಿದ್ ಪ್ರೀತಮ್, ಈ ಜನ್ಮದಲ್ಲಿ ಅವಳಿಗೆ ಅರ್ಥ ಆಗಲ್ಲ, ಮೆಡಿಷನ್ ಎಲ್ಲನೂ ಚೇಂಜ್ ಮಾಡಿಟ್ಟಿದ್ದೀನಿ, ನೀವೆಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಅವಳಿಗೆ ಹಳೆ ನೆನಪು ಬರ್ದೇ ಇರೋ ಥರ ನಾನು ನೋಡ್ಕೊತೀನಿ ಅಂತ ಪ್ರೀತಮ್ ಅನ್ಕೊತಾ ಇರ್ತಾನೆ. ಅಯ್ಯೋ ಲೇಟ್ ಆಗೋಯ್ತು, ವೇದಂಗೆ ಮಾತ್ರೆ ಕೊಡೋದೇ ಮರ್ತೋಗಿದ್ದೆ ಅಂತ ಜಯ ಮಾತ್ರೆ ತಗೊಂಡ್ ಬರ್ತಾಳೆ ವೇದನ್ ರೂಮ್ಗೆ. ಹಾಗೆ ವಿಂಡೋ ಹತ್ರ ನಿಂತ್ಕೊಂಡು ವಿಕ್ರಮ್ನ ನೋಡಿ ತುಂಬಾನೇ ಬೇಜಾರಾಗ್ತಾಳೆ. ಯಾಕೆಂದ್ರೆ ವಿಕ್ರಮ್ ಚಳಿಯಲ್ಲಿ ನಡುಗ್ತಾ ಕುಂತಿರ್ತಾನೆ. ಹಾಗೆ ಬೆಡ್ಶೀಟ್ ಎತ್ಕೊಂಡು ಅಲ್ಲಿಂದ ಓಡ್ ಬರ್ತಾರೆ. ವಿಕ್ರಮ್ ಜಯಮ್ಮನ್ನ ನೋಡಿ, ಜಯಮ್ಮ ನೀನ್ ಯಾಕೆ ಬಂದೆ, ಮಲ್ಕೋಬೇಕು ತಾನೆ ಅಂತ ಹೇಳ್ತಾನೆ. ಮಗು ಹೊಟ್ಟೆಯಲ್ಲಿರ್ಬೇಕಾದ್ರೇನೆ ತಾಯಿಯ ಮಗುಗೆ ಎಲ್ಲಿ ನಗಡಿ ಆಗುತ್ತೋ ಎಲ್ಲಿ ತೊಂದರೆ ಆಗುತ್ತೋ ಅಂತ ಕಾಪಾಡ್ತಾಳೆ. ಅಂಥದ್ರಲ್ಲಿ ನೀನು ಕಣ್ಮುಂದೆನೇ ಇಷ್ಟೆಲ್ಲ ಕಷ್ಟಪಡ್ತಾ ಇದೀಯಾ, ಇಂಥ ಚಳಿಯಲ್ಲಿ ನರಳ್ತಾ ಇದೆಯಲ್ಲೋ, ಹೇಗ್ ನೋಡ್ಕೊಂಡು ಸುಮ್ಮನೆ ಇರ್ಲಿ ನಾನು, ಅದ್ರ ಮೇಲೆ ಸೊಳ್ಳೆಗಳು ಬೇರೆ ಅಂತ ಜಯ ಹೇಳ್ತಾಳೆ. Thank you so much ಮಾ ಅಂತ ವಿಕ್ರಮ್ ಹೇಳ್ತಾನೆ. ಸುಮ್ಮನೆ ಇರು ಕತ್ತೆ, ನನಗೆ ಸಂಕಟ ಆದ್ರೆ ನೀನು ಖುಷಿನೇನೋ? ಈಗ ವೇದನ್ ನೋಡ್ಕೊಳಕ್ ನಾನು ಬಂದಿದ್ದೀನಲ್ವಾ, ಈ ಚಳಿಲಿ ಯಾಕೆ ನೀನು ಒದ್ದಾಡ್ಬೇಕು, ಒಳಗಡೆ ಅಷ್ಟು ದೊಡ್ಡ ಮನೆ ಇದೆ, ಹೋಗಿ ಮಲ್ಕೋಬತ್ತಾನೆ ಅಂತ ಜಯ ಹೇಳ್ತಾಳೆ. ನೋಡಮ್ಮ, ಇದು ಬೇರೆಯವ್ರ ಮನೆ ಆಗಿದ್ದಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಎಣಕ್ ಜಾಗ ಕೊಡ್ತಾರಲ್ಲ, ಅಷ್ಟಾದ್ರೂ ಕೊಟ್ಟಿರೋರು. ಈ ಮನೇಲಿದಾನಲ್ಲ ಓನರ್, ಯಾವಾಗ್ಲೂ ನನಗೆ ಅವಮಾನ ಮಾಡ್ಬೇಕಂತಾನೆ ಕಾಯ್ತಾ ಇರ್ತಾನೆ. ನನಗೆ ಬರ್ತಾ ಇರೋ ಕೋಪನ ಕಂಟ್ರೋಲ್ ಮಾಡ್ತಾ ಇರೋದು ಯಾಕಂದ್ರೆ ಅದರಿಂದ ಬೇತಾಳ ಡಿಸ್ಟರ್ಬ್ ಆಗ್ಬಾರ್ದು ಅಂತ. ಆದ್ರೆ ಒಂದ್ಮಾ, ನೀನ್ ನಿನ್ ಸೊಸೆ ಜೊತೆ ಇದೆಯಲ್ಲ ಅದೊಂದೇ ನೋಡು ನನಗೆ ಧೈರ್ಯ ಕೊಡ್ತಾ ಇರೋದು, ನಾನು ಆರಾಮಾಗಿರ್ತೀನಿ, ನಾನು ಇಲ್ಲೇ ಮಲ್ಕೊಂತೀನಿ ಬಿಡು ಅಂತ ವಿಕ್ರಮ್ ಹೇಳ್ತಾನೆ. ಎಷ್ಟು ಜಾಣ ಆಗ್ಬಿಟ್ಟಿದ್ಯೋ ನನ್ ಕಂದ, ತಕೋ ಈ ಬೆಡ್ಶೀಟ್ನ, ನೆಮ್ಮದಿಯಾಗಿ ಮಲ್ಕೋ ಅಂತ ಹೇಳಿ ಜಯ ಅಲ್ಲಿಂದ ಹೋಗ್ತಾಳೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ವೇದ ನೋಡ್ತಾ ಇರ್ತಾಳೆ. ಈ ಕಡೆ ವೇದ ಪ್ರೀತಮ್ನ ಹುಡ್ಕೊಂಡು ಬಂದು ಪ್ರೀತಮ್ ಪ್ರೀತಮ್ ಅಂತ ಕೂಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಜ್ಜಿ ಬಂದು, ಪ್ರೀತಮ್ ಯಾಕೆ ನಿನಗೆ ಅಂತ ಕೇಳ್ತಾರೆ. ಅವ್ರ ಹತ್ರ ನನಗೆ ಸ್ವಲ್ಪ ಕೆಲಸ ಇತ್ತು ಅಜ್ಜಿ, ನಾನು ಇವಾಗಲೇ ಅವ್ರನ್ನ ನೋಡಬೇಕು ಅಂತ ಮತ್ತೆ ಹುಡ್ಕೋಕ್ ಸ್ಟಾರ್ಟ್ ಮಾಡ್ತಾಳೆ. ಪ್ರೀತಮ್, ಮಸ್ಕಿಟೋ ನೆಟ್ಟಿದ್ಯಾ ನಿಮ್ಮ ಹತ್ರ ಅಂತ ವೇದ ಕೇಳ್ತಾಳೆ. ಇಲ್ಲ ವೇದ, ನಿನಗೆ ಬೇಕಿತ್ತಾ? ಇರು, ಈಗಲೇ ಆರ್ಡ್ರ್ ಮಾಡ್ತೀನಿ ಅಂತ ಹೇಳಿ ಆರ್ಡರ್ ಮಾಡ್ತಾನೆ. ನಿಂಗೇನು ಬೇಕು ಹೇಳು ವೇದ, ಎಲ್ಲಾನು ಆರ್ಡರ್ ಮಾಡ್ತೀನಿ. ಬುಕ್ ಆಯಿತು, ಇನ್ನು 8 ನಿಮಿಷದಲ್ಲಿ ಬರುತ್ತೆ, ಬೇರೆ ಏನಾದರೂ ಬೇಕಿತ್ತಾ ಅಂತ ಪ್ರೀತಮ್ ಕೇಳ್ತಾನೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ಸತ್ಯಮೂರ್ತಿ ಮನೆಗೆ ಏನೋ ಒಂದು ಪಾರ್ಸಲ್ ಬರುತ್ತೆ. ಅದನ್ನ ಚೈತ್ರ ಕಲೆಕ್ಟ್ ಮಾಡಿ ಏನಿದು ಅಂತ ಓಪನ್ ಮಾಡಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಸತ್ಯಮೂರ್ತಿ ಬಂದು ಈಸ್ಕೊಂತಾರೆ. ಮಾವ ಏನಿದು ಪಾರ್ಸಲ್ ಅಂತ ಚೈತ್ರ ಕೇಳ್ತಾಳೆ. ನಾನೇ ಇನ್ನ ನೋಡಿಲ್ಲಮ್ಮ, ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ ಅಂತ ಸತ್ಯಮೂರ್ತಿ ಹೇಳ್ತಾರೆ. ನಿಮ್ಮಿಂದ ಶಿಕ್ಷೆಗೊಳಗಾದವ್ರು ಯಾರಾದ್ರೂ ಬಾಂಬ್ ಕಳ್ಸಿರ್ಬೋದಾ ಅಂತ ಚೈತ್ರ ಹೇಳ್ತಾಳೆ. ನನ್ನ ಜೊತೆ ನೀನು ಇದೆಯಲ್ಲಮ್ಮ, ನೀನು ಯಾಕೆ ಸಾಯ್ತೀಯಾ, ಹೋಗ್ ಮಲ್ಕೋಗಮ್ಮ, ತಮಾಷೆಗೆ ಹೇಳ್ದೆ ಅಷ್ಟೇ, ನನಗ್ ಬಾಂಬ್ ಕಳ್ಸೋಷ್ಟು ಧೈರ್ಯ ಯಾರಿಗೂ ಇಲ್ಲ ಬಿಡು ಅಂತ ಹೇಳಿ ಪಾರ್ಸಲ್ನ ಒಳಗಡೆ ತಗೊಂಡೋಗ್ತಾರೆ ಸತ್ಯಮೂರ್ತಿ. ಮಾವ ಏನಾದ್ರೂ ನನ್ನಿಂದ ಮುಚ್ಚಿಡ್ತಾ ಇದ್ದಾರಾ, ಅದ್ರಲ್ಲಿ ಏನಿದೆ ಅಂತ ತೆಗೆದು ನೋಡೋಷ್ಟರಲ್ಲೇ ಬಂದ್ ಕಿತ್ಕೊಬಿಟ್ರಲ್ಲ ಅಂತ ಚೈತ್ರ ಅನ್ಕೊಂತಾ ಇರ್ತಾಳೆ. ಸತ್ಯಮೂರ್ತಿಯ ಪಾರ್ಸಲ್ನ ಓಪನ್ ಮಾಡಿ ನೋಡಿದ್ರೆ ಒಳಗಡೆ ಮಾತ್ರೆ ಇರುತ್ತೆ. ಅಷ್ಟ್ರಲ್ಲಿ ಅಂಬುಜ ಬಂದು ಏನ್ರಿ ಇದು ಮಾತ್ರೆ ಅಂತ ಕೇಳ್ತಾಳೆ. ನಿನ್ಗೆ ಗೊತ್ತಿಲ್ಲದೆ ನಾನು ಬೇರೆ ಯಾವ್ದೋ ಮಾತ್ರೆ ತಗೊಂತಾ ಇದ್ದೀನಿ ಅನ್ನೋ ಟೆನ್ಷನಾ ನಿನ್ಗೆ ಅಂತ ಸತ್ಯಮೂರ್ತಿ ಕೇಳ್ತಾರೆ. ಹಂಗಾದ್ರೆ ಇದ್ಯಾವ ಮಾತ್ರೆ ರೀ ಅಂತ ಅಂಬುಜ ಹೇಳ್ತಾರೆ. ನಮ್ಮ ಮಗಳು ವೇದಾಗೆ ಪ್ರೀತಮ್ ಕೊಡ್ತಾ ಇರೋ ಮಾತ್ರೆ, ಇದನ್ನ ನನಗೆ ವಿಕ್ರಮ್ ಕಳ್ಸ್ಕೊಟ್ಟಿದ್ದಾನೆ. ಪ್ರೀತಮು ವೇದಾಗೆ ಡಾಕ್ಟ್ರು ಕೊಟ್ಟಿರೋ ಮಾತ್ರೆ ಬಿಟ್ಟು ಬೇರೆ ಯಾವ್ದೋ ಮಾತ್ರೆ ಕೊಡ್ತಾ ಇದ್ದಾನೆ ಅಂತ ಡೌಟ್ ಇದೆ ಅಂತೆ, ಅದಕ್ಕೇನೆ ಈ ಮಾತ್ರೆನ ನಾನು ಕಳಿಸಿ ಡಾಕ್ಟರ್ ಹತ್ರ ಒಂದ್ಸಲ ಕನ್ಫರ್ಮ್ ಮಾಡಿ ಅಂತ ಹೇಳಿದಾನೆ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಅಯ್ಯೋ, ಆ ಮನೆ ಮಾಳ ಇನ್ನೂ ಏನೇನ್ ಮಾಡ್ಬೇಕು ಅನ್ಕೊಂಡಿದ್ದಾನೆ, ಹುಚ್ಚನಾಯಿಗೆ ಹಾಲು ಬ್ರೆಡ್ ಹಾಕಿ ಸಾಕಿದ್ವಲ್ರಿ ನಾವು ರೀ, ನನ್ನ ಮಗಳನ್ನ ನಾನು ಈಗಲೇ ನೋಡ್ಬೇಕು ಅಂತ ಅಂಬುಜ ಹೇಳ್ತಾರೆ. ಬೇಡ ಅಂಬುಜ, ಈ ಸಮಯದಲ್ಲಿ ಹೋದ್ರೆ ಅವಳಿಗೇನೆ ತೊಂದರೆ ಅಂತ ಸತ್ಯಮೂರ್ತಿ ಇರ್ತಾರೆ. ಕೊನೆ ಪಕ್ಷ ವಿಕ್ರಮ್ ಹತ್ರ ಫೋನ್ ಆದರೂ ಮಾಡ್ಕೊಡ್ರಿ, ಮಾತಾಡ್ತೀನಿ ಅಂತ ಅಂಬುಜ ಹೇಳಿ ಫೋನ್ ಮಾಡಿಸ್ತಾಳೆ. ಅಲ್ಲ ವಿಕ್ರಮ್, ಪ್ರೀತಮ್ ಕೊಡ್ತಾರೋ ಮಾತ್ರನ ಬದಲಾಯಿಸ್ಕೊಡ್ತಾ ಇದಾರಂತ ನಿನ್ಗೆ ಹಂಗ ಅನುಮಾನ ಬಂತು ಅಂತ ಅಂಬುಜ ಕೇಳ್ತಾರೆ. ಅದು ಅವನ್ ಮಾತ್ ಮಾತ್ಕುನು ನೀವು ತಿಪ್ಪರ್ಲಾಗ ಹಾಕಿದ್ರು ವೇದಾಗೆ ನೆನಪು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ನನ್ಗೆ ಯಾಕೋ ಅವ್ನು ಕೊಡಿಸ್ತಾ ಇರೋ ಟ್ರೀಟ್ಮೆಂಟ್ ಮೇಲೆ ಮೆಡಿಸನ್ ಮೇಲೆನೆ ಡೌಟ್ ಬಂತು, ಅದಕ್ಕೆ ಅದನ್ನ ಕಳಿಸ್ಕೊಟ್ಟೆ. ಅಲ್ಲ, ನಾನೇ ಹೋಗಿ ಚೆಕ್ ಮಾಡಿ ಬರ್ತಾ ಇದ್ದೆ, ಆ ಪ್ರೀತಮ್ ಎಂತ ಕ್ರಿಮಿನಲ್ ಅಂತ ಗೊತ್ತಲ್ಲ, ಅದಕ್ಕೇನೆ ನಾನು ಬೇತಾಳನ್ ಬಿಟ್ಟು ಒಂದು ಕ್ಷಣ ಕೂಡ ನಾನು ಇರಲ್ಲ. ನೀವೇನು ಹೆದರ್ಕೋಬೇಡಿ ಅಮ್ಮ, ಬೇತಾಳನ್ ಜೊತೆ ಅಮ್ಮ ಇದ್ದಾರೆ, ನಾನೆಲ್ಲಾನು ನೋಡ್ಕೊಳ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಸರಿಯಪ್ಪ ಆಯ್ತು, ಆದಷ್ಟು ಬೇಗ ಮಾತ್ರೆ ಬಗ್ಗೆ ತಿಳ್ಕೊಂಡು ನಾನು ನಿನಗೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಆ ಸೀನಲ್ಲಿ ಕಟ್ಟಾದ್ರೆ, ವೇದ ಬೇಗ ಬಾ, ನಾವು ಬುಕ್ ಮಾಡಿರೋ ಆರ್ಡ್ರು ಬಂದಿದೆ, ಬಾ ವೇದ ರೂಮ್ಗೆ ಹಾಕ್ಬಿಡೋಣ ಇವಾಗ್ಲೇ ಅಂತ ಪ್ರೀತಮ್ ಹೇಳ್ತಾನೆ. ಪ್ರೀತಮ್, ಇದು ನನ್ಗಲ್ಲ, ನನ್ಗಿದ್ರ ಅವಶ್ಯಕತೆನೇ ಇಲ್ಲ ಅಂತ ವೇದ ಹೇಳ್ತಾಳೆ. ಮತ್ತ್ಯಾಕ್ ವೇದ, ಯಾರಿಗಿದು ಅಂತ ಪ್ರೀತಮ್ ಹೇಳ್ತಾನೆ. ಒಂದ್ ನಿಮಿಷ ಇಟ್ಕೊಳ್ಳಿ ಅಂತ ಪ್ರೀತಮ್ ಕೈಲೇ ಮಸ್ಕಿಟೋ ನೆಟ್ ಕೊಟ್ಟು ಬೆಡ್ಶೀಟು ಚಾಪೆ ಎಲ್ಲ ವೇದ ತಗೊಂಡು ಕರ್ಕೊಂಡ್ ಬರ್ತಾಳೆ ಈಚೆಗೆ. ಪ್ರೀತಮ್, ಇದು ಸ್ವಲ್ಪ ಚಾಪೆ ಹಸಿ ಈ ನೆಟ್ಟೆಲ್ಲ ಹಾಕ್ಬಿಡಿ ಅಂತ ವೇದ ಹೇಳ್ತಾಳೆ. ರೆಡಿ ಆಯ್ತು ಬಾ ವೇದ ಮಲ್ಗಣ ಅಂತ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಂಗೆನೆ ಗುಂಡ ಅಂತ ಜೋರಾಗಿ ಕೂಗ್ಬಿಡ್ತಾಳೆ. ಅದನ್ ಕೇಳಿ ವಿಕ್ರಮ್ಗೆ ಜಯಾಗೆ ಎಲ್ಲರಿಗೂ ಶಾಕ್ ಆಗುತ್ತೆ. ವಿಕ್ರಮ್ನ ನೋಡಿ, ನಿಮ್ಮ ಹೆಸರು ವಿಕ್ರಮ್ ಅಲ್ವಾ, ಇವತ್ತಿಂದ ನೀವು ಇಲ್ಲೇ ಮಲ್ಕೊಳ್ಳಿ ಅಂತ ವೇದ ಹೇಳ್ತಾಳೆ. ಸರಿ ಆಯ್ತು ಅಂತ ವಿಕ್ರಮ್ ಕೂಡ ಹೇಳ್ತಾನೆ. ಅಂದ್ರೆ ನಾನು ಇದನ್ನೆಲ್ಲ ಮಾಡಿದ್ದು ಇವನ್ಗೋಸ್ಕರನಾ ಅಲ್ಲ ವೇದ, ಈ ಡ್ರೈವರ್ಗೇನ್ ಕೈ ಕಾಲಿಲ್ವಾ? ಅವನಾಗೆ ಈ ಕೆಲಸ ಎಲ್ಲ ಮಾಡ್ಕೋಬೋದಿತ್ತಲ್ವಾ ಅಂತ ಪ್ರೀತಮ್ ಹೇಳ್ತಾನೆ. ಏನ್ ಪ್ರೀತಮ್ ನೀವು ಯಾಕೆ ಈ ಥರ ಎಲ್ಲ ಆಡ್ತಾ ಇದ್ದೀರಾ? ಡ್ರೈವರ್ ಅಂದ್ರೆ ಅವರು ಮನುಷ್ಯರೇ ಅಲ್ವಾ ಅಂತ ಪ್ರೀತಮ್ಗೆ ಹೇಳಿ ಜಯ ಹತ್ರ ಬಂದು, ನೀನು ತುಂಬಾ ಒಳ್ಳೆ ಅಮ್ಮ, ಬರೀ ಎತ್ ಮಗ್ಳಿಗ್ ಮಾತ್ರ ಅಲ್ಲ ಒಬ್ಬ ಡ್ರೈವರ್ ಕೂಡ. ಅಲ್ಲಮ್ಮ, ಅವ್ರ ಚಳಿಯಲ್ಲಿ ನಡುಗ್ತಾ ಇರೋದ್ನ ನೋಡಿ ಅಷ್ಟು ಕನ್ಸನಿಂದ ಬೆಡ್ಶೀಟ್ ತಗೊಂಡ್ ಬಂದು ಹೊಸ್ತಲಮ್ಮ, ಅವ್ರಿಗ್ ನೋವಾದ್ರೆ ನಿನಗೂ ನೋವಾಗುತ್ತೆ ಅಂತ ನನ್ಗೆ ಅರ್ಥ ಆಯ್ತು ಅವಾಗ್ಲೇನೆ. ನಿನಗ್ ನೋವಾದ್ರೆ ನಾನು ಸುಮ್ಮನೆ ಇರಕ್ಕಾಗುತ್ತಾ? ಅದಕ್ಕೆ ಈ ವ್ಯವಸ್ಥೆ ಎಲ್ಲ ನಾನೇ ಮಾಡ್ಬಿಟ್ಟೆ, ಇನ್ಮೇಲಾದ್ರೂ ರೂಮಲ್ಲಿ ನೆಮ್ಮದಿಯಾಗಿ ಮಲಗ್ತೀಯ ತಾನೇ ಅಂತ ವೇದ ಹೇಳ್ತಾಳೆ. ಅದನ್ನ ಕೇಳಿ ಜಯಗೆ ತುಂಬಾನೇ ಖುಷಿ ಆಗುತ್ತೆ. ಈ ಕಡೆ ಪ್ರೀತಮ್ ಅದನ್ನೆಲ್ಲ ನೋಡಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.